ಇವರು ಕೊಪ್ಪಳ ಜಿಲ್ಲೆ, ನಾವು ಹಿಂದುಳಿದ ಜಿಲ್ಲೆ ಅಂತ ಹೇಳ್ತೀವಿ.
Yes sir.
ಆ ಕೊಪ್ಪಳ ಜಿಲ್ಲೆ ಒಂದು ತಾಲೂಕು, ಅದು ಕೂಡ ಹಿಂದುಳಿದ ತಾಲೂಕು.
Okay.
ಆ ತಾಲೂಕಿನಲ್ಲಿ ಅಪರೂಪದ ಒಂದು ಖಾಸಗಿ ಶಿಕ್ಷಣ ಸಂಸ್ಥೆಯನ್ನು ಇವರು ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ಅವರು ನೂರಕ್ಕೂ ಹೆಚ್ಚು ಬಡ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಉಚಿತವಾಗಿ ಆ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಶಿಕ್ಷಣವನ್ನು ಅವರು ಬಡ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದಾರೆ.
Wow, great.
ನಮ್ಮ ಗ್ರಾಮೀಣ ಮಕ್ಕಳಿಗೆ ಒಂದು ಸಿ ಬಿ ಎಸ್ ಸಿ ಮತ್ತು I C S C ಶಾಲೆ ಅಂದರೆ ಒಂದು ದೂರದ ಗುಡ್ಡ ಥರ ಇತ್ತು. ನಂಬರ್ ಒನ್ ಶಾಲೆಗಳಿಗೆ ಕಡಿಮೆ ಆಗಲಾರ್ದಂಥ ಒಂದು ಶೈಕ್ಷಣಿಕ ಸಂಪನ್ಮೂಲಗಳನ್ನು ಇಲ್ಲಿ ಒದಗಿಸಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆಯಿಂದ ನಾವಿಲ್ಲಿ ಶಾಲೆ ಪ್ರಾರಂಭ ಮಾಡಿದ್ವಿ. ಈ ವರ್ಷ ನಾವು ನರ್ಸರಿಯಿಂದ ನೌಕರಿ ಕಡೆಗೆ, ಅಂದರೆ ವಿದ್ಯೆ ಉದ್ಯೋಗ ಕೊಡಬೇಕು ಅಥವಾ ಉದ್ಯಮಿಯನ್ನಾಗಿ ತಯಾರು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಲೋಕಲ್ ಸ್ಕಿಲ್ಸನ್ನು ಕೂಡ, ಅಂದರೆ ಸುತ್ತಮುತ್ತಲು ಇಂಡಸ್ಟ್ರಿ ಏನಿರುತ್ತೆ ಆ ಇಂಡಸ್ಟ್ರಿ ಸ್ಕಿಲ್ಸನ್ನು ಕೂಡ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಸರ್. ಸರ್ಕಾರಿ ಶಾಲೆ ಖಾಸಗಿ ಶಾಲೆಗೆ ಯಾವುದೇ ವ್ಯತ್ಯಾಸ ಇಲ್ದಂಗೆ ಆ ಇನ್ಫ್ರಾಸ್ಟ್ರಕ್ಚರ್ನ ಬಿಲ್ಡ್ ಮಾಡುವ ಕೆಲಸವನ್ನು ನಾವೆಲ್ಲರೂ ಕೈಗೆತ್ಕೊಳ್ಬೇಕು. ನಮ್ಮನ್ನು ಇದರಲ್ಲಿ ನೀವು ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಕೂಡ ನಿಜವಾಗಲೂ ಕೂಡ ನಮಗೆ ತುಂಬ ಸಂತೋಷ ತಂದಿದೆ. ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.